Kiccha Sudeep ಅವರ ಮುಂದಿನ ಸಿನಿಮಾ Billa Ranga Basha ಸಿನಿಮಾದ ಶೂಟಿಂಗ್ ಯಾವಾಗಿಂದ ಶುರು ಆಗ್ತಾ ಇದೆ ಗೊತ್ತಾ? ಶೂಟಿಂಗ್ ಎಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಾ? ಶೂಟಿಂಗ್ ಅಲ್ಲಿ ಏನೇನೆಲ್ಲ ಎಷ್ಟು ಪರ್ಸೆಂಟ್ ಇಲ್ಲೇ ಇದೇ ಜಾಗದಲ್ಲಿ ನಡೆಯುತ್ತೆ ಅನ್ನೋದು ಗೊತ್ತಾ? ಇದನ್ನೆಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಮೊದಲನಾಗಿ ಕಿಚ್ಚ ಸುದೀಪ್ ಅವರು ಈಗ ಸದ್ಯಕ್ಕೆ ಸಿ ಸಿ ಎಲ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಸಿ ಸಿ ಎಲ್ ಮುಗಿದ ನಂತರ ಕಿಚ್ಚ ಸುದೀಪ್ ಅವರು Billa Ranga Basha ಶೂಟಿಂಗ್ಗೆ ಜಾಯ್ನ್ ಆಗ್ತಾ ಇದ್ದಾರೆ. ಸದ್ಯಕ್ಕೆ ಸಿ ಸಿ ಎಲ್ ನ ಮೂರು ಪಂದ್ಯದಲ್ಲೂ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅವರು ಟಾಪ್ ಅಲ್ಲಿದ್ದಾರೆ. ಮೂರಕ್ಕೆ ಮೂರು ಗೆದ್ದು ಲೀಡ್ ಅಲ್ಲಿದ್ದಾರೆ. ಈ ವರ್ಷದ ಸಿ ಸಿ ಎಲ್ ಫೈನಲ್ ನಮ್ಮ ಮೈಸೂರಿನಲ್ಲೇ ನಡೀತಾ ಇದೆ. ಫೈನಲ್ಸ್ ಮುಗಿದ ಮೇಲೆ ಕಿಚ್ಚ ಸುದೀಪ್ ಅವರು Billa Ranga Basha ಶೂಟಿಂಗ್ ಗೆ ಜಾಯ್ನ್ ಆಗ್ತಾ ಇದ್ದಾರೆ. ಈ ಶೂಟಿಂಗು ಮಾರ್ಚ್ ಎರಡನೇ ವಾರದಿಂದ ಶುರು ಆಗ್ತಾ ಇದೆ. ಇದನ್ನ ಅಫಿಷಿಯಲ್ ಆಗಿ ಕಿಚ್ಚ ಸುದೀಪ್ ಅವರೇ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲಿ ಶೂಟಿಂಗ್ ನಡೀತಾ ಇದೆ ಅಂತ ಅಂದ್ರೆ, ಇದೇ ನಮ್ಮ ಬೆಂಗಳೂರಿನ ನೈಸ್ ರಸ್ತೆಯ ಪಕ್ಕದಲ್ಲಿ ಒಂದು ಬೃಹತ್ ಆದಂತ ಒಂದು ಸೆಟ್ ನ ನಿರ್ಮಾಣ ಮಾಡಿದ್ದಾರೆ. ಈ ಸೆಟ್ ಅಲ್ಲೇ ಸಿನಿಮಾದ ಎಪ್ಪತ್ತು ಪರ್ಸೆಂಟ್ ಶೂಟ್ ಕಂಪ್ಲೀಟ್ ಆಗುತ್ತಂತೆ. ಸಿನಿಮಾದ ಎಪ್ಪತ್ತು ಪರ್ಸೆಂಟ್ ಶೂಟ್ ಕೂಡ ಬರೀ ಒಂದೇ ಸೆಟ್ ಅಲ್ಲಿ ನಡೆಯುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಮತ್ತೆ ಈ cinema almost all highest graphics ನ ಹೊಂದಿರುವಂತ ಸಿನಿಮಾ ಆಗಿರುತ್ತೆ. ಕನ್ನಡದಲ್ಲಿ ಈ ಲಾಸ್ಟ್ ಬಂದಂತಹ ಯು ಐ ಸಿನಿಮಾ ಏನಿತ್ತು, ಕಂಪ್ಲೀಟ್ ಸೆಟ್ ಅಲ್ಲಿ ಹೈಯೆಸ್ಟ್ ಗ್ರಾಫಿಕ್ಸ್ ನ ಯೂಸ್ ಮಾಡಿ ಸಿನಿಮಾ ಮಾಡಿದ್ರು. ಅದೇ ರೀತಿ ಈಗ ಮುಂದೆ ಬರ್ತಾ ಇರುವಂತ Billa Ranga Basha ಕೂಡ ಆಲ್ಮೋಸ್ಟ್ ಅತಿ ಹೆಚ್ಚು ಸೆಟ್ ಅಲ್ಲಿ ನಡೆಯುವಂತ ಕಥೆಯಾಗಿರುತ್ತೆ. ನಾವು ಲಾಸ್ಟ್ ಇಯರ್ ಸುದೀಪ್ ಅವರ ಬರ್ತಡೆಗೆ ಬಿಟ್ಟಂತ ಗ್ಲಿಮ್ಸ್ ಅಲ್ಲೇ ನೋಡಿದ್ರೆ ಗೊತ್ತಾಗ್ತಿತ್ತು, ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಟೈಮ್ ಅಲ್ಲಿ ತೆಗಿತಾ ಇದ್ದಾರೆ. Billa Ranga Basha ಅನ್ನೋದು ಕೂಡ ಅದಕ್ಕೆ ಅಡ್ಜಸ್ಟ್ ಆಗೋ ರೀತಿಯಲ್ಲೇ ಇದೆ. ಸೊ ಕಿಚ್ಚ ಸುದೀಪ್ ಅವರು ಇದರಲ್ಲಿ ಮೂರು ಪಾತ್ರದಲ್ಲಿ ಕಾಣಿಸ್ಕೊತಾರೆ ಅಥವಾ ಮೂರು ಶೇಡ್ ಅಲ್ಲಿ ಕಾಣಿಸ್ಕೊಂತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಮುಂದಿನ ವರ್ಷ ಈ Billa Ranga Basha ಅನ್ನೋದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾಗೂ ಅದೇ ಮುಂದಿನ ವರ್ಷನೇ ಕಿಚ್ಚ ಫಾರ್ಟಿ ಸೆವೆನ್ ಸಿನಿಮಾದ ಶೂಟಿಂಗ್ ಕೂಡ ಶುರು ಆಗುತ್ತೆ. ಇನ್ನು ಕಿಚ್ಚ ಸುದೀಪ್ ಅವರ ಮುಂದಿನ ಸಿನಿಮಾಗಳ ಬಗ್ಗೆ ಅಪ್ಡೇಟ್ಸ್ ಬೇಕಾದ್ರೆ, Billa Ranga Basha ಸಿನಿಮಾದ ನೆಕ್ಸ್ಟ್ ಅಪ್ಡೇಟ್ಸ್ ಏನೇ ಬಂದ್ರು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ.